ಮಹಾರಾಷ್ಟ್ರದಲ್ಲಿ ಕೋವಿಡ್ ಪ್ರಕರಣ ಹೆಚ್ಚಾದ ಹಿನ್ನೆಲೆಯಲ್ಲಿ ಬೆಳಗಾವಿ ಖಾಸಗಿ ಆಸ್ಪತ್ರೆಯಲ್ಲಿ ಗರ್ಭಿಣಿಗೆ ಕೋವಿಡ್ ಸೋಂಕು ತಗುಲಿದ ಹಿನ್ನೆಲೆಯಲ್ಲಿ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ 10 ವಿಶೇಷ ಬೆಡ್ ತೆರೆದು COVID Ward ತೆರೆದು ನಿಷೇಧಿತ ಪ್ರದೇಶ ಅಂತ ಶನಿವಾರ ತೆರೆದಿದ್ದಾರೆ. ಬೆಳಗಾವಿ ಬಿಮ್ಸ್ನಲ್ಲಿ ಯಾವುದೇ ಕೋವಿಡ್ ಸೋಂಕು ಪತ್ತೆಯಾಗಿಲ್ಲ. ಆದರೂ ಮುಂಜಾಗ್ರತಾ ಕ್ರಮವಾಗಿ ಕೋವಿಡ್ ವಿಶೇಷ ವಾರ್ಡ್ ತೆರೆದು ಬಿಮ್ಸ್ ವೈದ್ಯರು ಮುಂಜಾಗ್ರತಾ ಕ್ರಮವನ್ನು ವಹಿಸಿಕೊಂಡಿದ್ದಾರೆ. ಆಸ್ಪತ್ರೆ ಮೊದಲ ಮಹಡಿಯಲ್ಲಿ ಪ್ರತ್ಯೇಕ ವಾರ್ಡ್ ತೆರೆದು ವಾರ್ಡ್ ಬಳಿ ಯಾರು ಓಡಾಡದಂತೆ ಕಂಪ್ಲೀಟ್ ಬಂದ್ ಮಾಡಿದ್ದಾರೆ. ಆಕ್ಸಿಜನ್ ಸೇರಿದಂತೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿರುವ ವೈದ್ಯರು ಸೋಮವಾರದಿಂದ RT-PCR Test ಮಾಡೋಕೆ ಸಿದ್ಧತೆಯನ್ನ ನಡೆಸಿದ್ದಾರೆ. ಸರ್ಕಾರದ ಗೈಡ್ಲೈನ್ ಪ್ರಕಾರ ಕ್ರಮ ಕೈಗೊಳ್ತೇವೆ. ಆರಂಭಿಕ ಹಂತದಲ್ಲಿ 10 ಬೆಡ್ಗಳನ್ನು ಓಪನ್ ಮಾಡಿದ್ದೇವೆ. ಸದ್ಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಯಾವುದೇ ಪ್ರಕರಣ ಪತ್ತೆಯಾಗಿಲ್ಲ ಅಂತ ಬಿಮ್ಸ್ ಸರ್ಜನ್ Vitthal Shinde ಹೇಳಿದ್ರು.
ಈಗಾಗಲೇ ನಾವು ಮಾಸ್ಕ್ ತೆಗಿಬೇಕಾ? ಇಲ್ಲ.
ಇರ್ಲಿ ಸರ್.
ಈಗಾಗಲೇ ನಾವು ಕೋವಿಡ್ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ತಾ ಇದ್ದೀವಿ. ಇಲ್ಲಿ ಹೆಚ್ಚಿನ ಪ್ರಕರಣಗಳು ಯಾವುದೇ ಪ್ರಕರಣ ಕಂಡು ಬಂದಿಲ್ಲ. ಈಗಾಗಲೇ ನಾವು ನಮ್ಮ ಎಲ್ಲ ವೈದ್ಯಾಧಿಕಾರಿ ಚರ್ಚೆ ಮಾಡಿದ್ದೀವಿ, ಆಡಳಿತ ವೈದ್ಯಾಧಿಕಾರಿಗಳು ಚರ್ಚೆ ಮಾಡಿದ್ದೀವಿ. ಚರ್ಚೆಯ ಮುಖಾಂತರ ಏನಾದರೂ ಕೇಸ್ಗಳು ಬಂದ ತಕ್ಷಣ, ಅಂದರೆ ಸಿಂಪ್ಟಮ್ಯಾಟಿಕ್ಸ್ ತೊಂದರೆ ಆಗಿರ್ತಕ್ಕ ಬಂದರೆ ಅವರಿಗೆ ಸೋಮವಾರದಿಂದ ಟೆಸ್ಟ್ ಮಾಡ್ತಕ್ಕಂಥ ಒಂದು ನಾವು ಮಾಡ್ತಾ ಇದ್ದೀವಿ. ಒಂದು ವೇಳೆ ಹೆಚ್ಚಿನ ಪ್ರಕರಣ ಕಂಡು ಬಂದಲ್ಲಿ RT-PCR ಟೆಸ್ಟ್ಗಳನ್ನು ಮುಂದಿನ ಹಂತದಲ್ಲಿ ನಾವು ಮಾಡಲಿಕ್ಕೆ ನಾವು ಸಿದ್ಧತೆ ಇದ್ದೀವಿ. ಮತ್ತು ಯಾರೂ ಕೂಡ ಹೆದರಬಾರದು, ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು ಮತ್ತು ಗಾಬರಿ ಆಗಬಾರ್ದು ಅಂತಕ್ಕಂಥ ಸಂದೇಶವನ್ನು ತಮ್ಮ ಮುಖ ಮಾಡ್ತಾರೆ.
ಈಗ ಎಷ್ಟು ಬೆಡ್ಗಳನ್ನ ವ್ಯವಸ್ಥೆ?
ಸೊ ಈಗಾಗಲೇ ನಾವು 10 ಬೆಡ್ಗಳನ್ನು ಮಾಡಿದ್ದೀವಿ. ಮುಂದೆ ಅವಶ್ಯಕತೆ.
Sankalpa Shinde, KMM Kannada news, Belagavi.